ನೋಡಿ, ಈ ರೂಮಲ್ಲಿ ನಾವು ಮಲ್ಕೊಳ್ಳುವಾಗ ಉತ್ತರಕ್ಕೆ ತಲೆ ಹಾಕಿ ಮಲಗಬಾರ್ದು. ಯಾಕಂದರೆ ನಾರ್ತ್ ಝೋನ್ ಬಂದು ಮ್ಯಾಗ್ನೆಟಿಕ್ ಎನರ್ಜಿಯನ್ನು ಉತ್ಪತ್ತಿ ಮಾಡುತ್ತೆ. ನಮ್ಮಲ್ಲಿ ಹಿಮೋಗ್ಲೋಬಿನ್ನು ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ನಮ್ಗೆ health issues, cancer, blood cancer ಆಗುವಂಥದ್ದು, ಆರೋಗ್ಯದ ಸಮಸ್ಯೆ ಆಗುವಂಥದ್ದು, ನಿದ್ರಾಹೀನತೆ ಸಮಸ್ಯೆ ಆಗುವಂಥದ್ದು ಜಾಸ್ತಿ ಆಗುತ್ತೆ. ಅದರಿಂದ ಉತ್ತರಕ್ಕೆ ತಲೆ ಹಾಕೋ ಮಲ್ಕೋಬಾರ್ದು. ಮತ್ತು ಸೂರ್ಯ ಮುಳುಗುವಂಥ ದಿಕ್ಕು ಕೂಡ ನಾವು ತಲೆ ಹಾಕೋ ಮಲಗಬಾರ್ದು. ಮಲಗೋದ್ರಿಂದ ಏನಾಗುತ್ತೆ, ನಮಗೆ ಹೆಲ್ತ್ ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ. ಮೊದಲನೇ ಆಪ್ಷನ್ ಬಂದು ದಕ್ಷಿಣಕ್ಕೆ ತಲೆ ಹಾಕೋಬೇಕು, ಇಲ್ಲಾಂದರೆ ಪೂರ್ವಕ್ಕೆ ತಲೆ ಹಾಕೋಬೇಕು. ಆದರೆ ದಕ್ಷಿಣಕ್ಕೆ ತಲೆ ಹಾಕೊಳ್ಳುವಂಥ ಸಂದರ್ಭದಲ್ಲಿ ಈ ಥರ ಕಿಟಕಿ ಬರಬಾರ್ದು. ಈಗ ನೋಡಿ, ಎಕ್ಸಾಂಪಲ್ ನಮ್ಮದು ದಕ್ಷಿಣದಲ್ಲಿ ವೆಂಟಿಲೇಷನ್ ಕಿಟಕಿ ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಏನಂದರೆ ತಲೆನ ಆ ಕಡೆ ಕೊಟ್ಟಿಲ್ಲ, ನಾವು ಪೂರ್ವಕ್ಕೆ ಕೊಟ್ಟಿದ್ದೀವಿ. ಪೂರ್ವಕ್ಕೆ ತಲೆ ಹಾಕೋ ಮಲ್ಕೋಬೇಕು. ಮತ್ತು ಗಂಡ ಹೆಂಡತಿ ಮಲ್ಕೊಳ್ಳುವಾಗ ಯಾವಾಗಲೂ ಹೆಂಡತಿ ಗಂಡನ ಎಡಭಾಗದಲ್ಲಿರಬೇಕು, ಬಲಕ್ಕೆ ಮಲ್ಕೋಬಾರ್ದು. ಹೆಂಡತಿ ಏನಾದರೂ ಬಲಕ್ಕೆ ಮಲ್ಕೊಂಡ್ರೆ ಏನಾಗುತ್ತೆ ಅಂದರೆ ಅವರ ಸಂಬಂಧಗಳು ಹಾಳಾಗ್ತಾ ಹೋಗುತ್ತೆ. ಅದರಿಂದ ಯಾವಾಗಲೂ ಹೆಂಡತಿ ಗಂಡನ ಎಡಭಾಗದಲ್ಲಿ ಮಲ್ಕೋಬೇಕು. ಮತ್ತು ಒಂದೇ ಹೊದಿಕೆಯನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತೀವಿ ನಾವು. ಒಂದೇ ಬ್ಲ್ಯಾಂಕೆಟನ್ನು ಯೂಸ್ ಮಾಡಬೇಕು. ಅದ್ರ ಜೊತೆಗೆ ಇದು ಸೌತ್ ಏರಿಯಾ, ಇದು ನಾವೀಗಿರುವಂಥದ್ದು ಸೌತ್ ರೂಮ್. ಇದನ್ನು ನನ್ನ ಮಗಳ ಕಿಡ್ ಕಿಡ್ಸ್ ರೂಮ್ ಇದು, ಅಂದರೆ ನನ್ನ ಮಗಳ ರೂಮ್. ಸಾಮಾನ್ಯವಾಗಿ ಮಕ್ಕಳಿಗೆ ಏನಾಗುತ್ತೆ, ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ. ಆದರೆ ಪಿಂಕ್ ಕಲರ್ನ ಇಲ್ಲಿ ಬಳಸಬಹುದಾ ಅನ್ನೋವಂಥದ್ದು ಪ್ರಶ್ನೆ ಬರುತ್ತೆ. ಅದರಿಂದ ಸೌತ್ ಝೋನಲ್ಲಿ ಪಿಂಕನ್ನು ಬಳಸಬಹುದು. ಯಾಕಂದರೆ ಇದೆಲ್ಲವೂ ಕೂಡ ಕೆಂಪಿನ ಗ್ರೂಪಿಗೆ ಸೇರ್ತವೆ. ಅದರಿಂದ ಇಲ್ಲಿ ಪಿಂಕನ್ನು ಬಳಸೋದ್ರಿಂದ ಮಕ್ಕಳು ಆಕ್ಟಿವ್ ಆಗಿರ್ತಾರೆ, ಚಟುವಟಿಕೆಯಿಂದ ಇರ್ತಾರೆ ಮತ್ತು ಹ್ಯಾಪಿನೆಸ್. ನಿಮಗೆ ಪಿಂಕ್ ಕಲರ್ ಏನು ಮಾಡುತ್ತೆ ಅಂದರೆ ಪ್ರೀತಿ, ವಿಶ್ವಾಸ, ಸಂಬಂಧಗಳನ್ನು ಇಂಡಿಕೇಟ್ ಮಾಡುತ್ತೆ. ಅದು ಜಾಸ್ತಿ ಆಗುತ್ತೆ. ಇದನ್ನು ಪ್ರತಿಯೊಬ್ಬರು ತಿಳ್ಕೊಬೇಕು. ಸೌತ್ ಝೋನ್ ಅಂದರೆ ಸೌತ್ ರೂಮ್ ಇದ್ರೆ ನೀವು ಆದಷ್ಟು ಪಿಂಕು, ವೈಟು, ಐವರಿ ಶೇಡ್ಗೆ ಹೋಗೋದ್ರಿಂದ ತುಂಬ ಒಳ್ಳೇದಾಗುತ್ತೆ. ಯಾವ ಬಣ್ಣವನ್ನು ಬಳಸಬಾರ್ದು? ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ನೀಲಿ ಬಣ್ಣವನ್ನು ಬಳಸಬಾರ್ದು. ನೀಲಿ ಬಣ್ಣವನ್ನು ಬಳಸಿದ್ರೆ ಅಂದರೆ ನಿಮ್ಗೆ ಪಿತೃದೋಷ ಶುರುವಾಯಿತು ಅಂತ ಅರ್ಥ. ಪ್ರಾಬ್ಲಮ್ಗಳು ಶುರುವಾಗ್ಬಿಡುತ್ತೆ, ನೆಗೆಟಿವಿಟಿ ಶುರುವಾಗುತ್ತೆ, ಲಿಟಿಗೇಷನ್ ಶುರುವಾಗುತ್ತೆ, ಪದೇ ಪದೇ ಅಪಘಾತಗಳಾಗುವಂಥದ್ದಾಗತ್ತೆ. ನಿಮ್ಮ ಹೆಸರಿಗೆ ಎಲ್ಲರೂ ಆ ಮಾಡಿದ್ರು ಯಾರೋ ಬಂದು ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ. ಈ ಥರ ಮಲ್ಟಿಪಲ್ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗುತ್ತೆ ಮತ್ತು ನಿಂದನೆಗಳು, ಅವಮಾನಗಳು, ಅಪವಾದಗಳು ಜಾಸ್ತಿ ಆಗುತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ಈ ದಿಕ್ಕಿನಲ್ಲಿ ಅಂದರೆ ದಕ್ಷಿಣ ದಿಕ್ಕಿನಲ್ಲಿ ನೀಲಿ ಬಣ್ಣವನ್ನು ಮನೆಯ ಗೋಡೆಗಳಿಗೆ ಬಳಸಬೇಡಿ. ಪಿಂಕು ಇಲ್ಲ ಐವರಿಯನ್ನು ಬಳಸ್ಕೊಡಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಲೈಟ್ ಗ್ರೀನ್ ಕೂಡ ಈ ದಿಕ್ಕಲ್ಲಿ ಬಳಸ್ಬೋದು. ಜೊತೆಗೆ ಆಗಿನ ಕಾಲದಲ್ಲಿ ನಾವು ಮುಖವನ್ನು ಯಾವ್ದ್ರಲ್ಲಿ ನೋಡ್ತಾ ಇದ್ವಿ? ನೀರಲ್ಲಿ ನೋಡ್ತಾ ಇದ್ವಿ. ಅಂದರೆ ಅವತ್ತಿನ ದಿನದಲ್ಲಿ ನಾವೇನು ಮಾಡ್ತಾ ಇದ್ವಿ ಅಂದರೆ ನೀರನ್ನೇ ಕನ್ನಡಿಯಾಗಿ ಯೂಸ್ ಮಾಡ್ತಾ ಇದ್ವಿ. ಅದಕ್ಕೆ ನಾವು ಅದನ್ನ ವಾಟರ್ ಎಲಿಮೆಂಟ್ ಅಂತ ಕರಿತೀವಿ. ಅದಕ್ಕೆ ನೋಡಿ, ಈಗ ಎಕ್ಸಾಂಪಲ್ ನಾವು ಈ ಸ್ಲೈಡಿಂಗ್ ಒಳಗಡೆ ಪಶ್ಚಿಮದಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ ಪಶ್ಚಿಮ ಕೂಡ ನೀರಿನ ದಿಕ್ಕು. ಪಶ್ಚಿಮದಲ್ಲಿ ವರುಣ ವಾಸ ಮಾಡ್ತಾನೆ. ಅಂದ್ರೆ ನಮ್ಮ ಮನೆಯಲ್ಲಿ ಯಾವಾಗಲೂ ಕನ್ನಡಿಗಳು ಪಶ್ಚಿಮಕ್ಕಿರಬೇಕು, ಇಲ್ಲ ಪೂರ್ವಕ್ಕಿರಬೇಕು, ಇಲ್ಲ ಉತ್ತರಕ್ಕಿರಬೇಕು. ಯಾವುದೇ ಕಾರಣಕ್ಕೂ ಅದು ರೂಮ್ ಇರಲಿ, ಹಾಲ್ ಇರಲಿ, ಮಾಸ್ಟರ್ ಬೆಡ್ರೂಮ್ ಇರಲಿ, ಇನ್ನೊಂದು ಯಾವುದೋ ಜಾಗ ಇರಲಿ, ದಕ್ಷಿಣದ ಕಡೆಗೆ ಇರುವಂತಹ ರೀತಿಯಲ್ಲಿ, ಅಂದರೆ ದಕ್ಷಿಣಾಭಿಮುಖವಾಗಿ ನೋಡುವಂಥ ರೀತಿಯಲ್ಲಿ ಕನ್ನಡಿಗಳನ್ನ ಬಳಸಬಾರ್ದು. ಇದು ತುಂಬಾ ನೆಗೆಟಿವ್ ಎನರ್ಜಿಯನ್ನು ಕೊಡುತ್ತೆ ಮತ್ತು ಯಮನ ದಿಕ್ಕನ್ನ ನೋಡ್ತೀವಿ ನಾವು ಅಂತ, ಅದರಿಂದ ಅವರಿಗೆ ರೋಗ ಬಾಧೆಗಳು ಜಾಸ್ತಿ ಆಗುವಂಥದ್ದು, ಆಯುಷ್ಯ ಕ್ಷೀಣಿಸುವಂಥದ್ದು ಆಗತ್ತೆ. ಅದರಿಂದ ಇದನ್ನ ಬಹಳ ಎಚ್ಚರಿಕೆಯಿಂದ ಗಮನಿಸ್ಕೊಳ್ಳಿ.
ಗುರುಗಳೇ, ಇದು ರೂಮ್ಗಳಲ್ಲಿ ಬೇರೆ ಬೇರೆಯವ್ರ ಫೋಟೋ ಇರ್ಬೋದು, ಕ್ಯಾಲೆಂಡರ್ಗಳು ಈ ಥರದ್ದೆಲ್ಲ ಹಾಕೊಬೋದಾ ನಾವು?
ಇಲ್ಲ, ನಾವು ಯಾವಾಗಲೂ ಏನು ಹೇಳ್ತೀವಿ, ರೂಮಲ್ಲಿ ಪೀಸ್ಫುಲ್ ಆಗಿರಬೇಕು. ನೀವು ಬೆಳಗ್ಗೆ ಎದ್ದ ತಕ್ಷಣ ನೋಡಲಿಕ್ಕೆ ಒಂದು ಚಿಕ್ಕ ದೇವ್ರ ಫೋಟೋ ಇಟ್ಕೊಳ್ಳಿ. ಜೊತೆಗೆ ಗಂಡ ಹೆಂಡ್ತಿರ್ ಫೋಟೋ, ಅಂದರೆ ಮಾಸ್ಟರ್ ಬೆಡ್ರೂಮ್ ಅಂತ ಬಂದರೆ ಆ ಮಾಸ್ಟರ್ ಬೆಡ್ರೂಮಲ್ಲಿ ಗಂಡ ಹೆಂಡ್ತಿರ್ ಫೋಟೋವನ್ನು ಯಾವಾಗಲೂ ಪೂರ್ವದ ಗೋಡೆಗೆ ಹಾಕಬೇಕು.
ಹ್ಞೂ.
ಅಥವಾ ಫ್ಯಾಮಿಲಿ ಇದ್ದರೆ ನೀವು ಫ್ಯಾಮಿಲಿ ಫೋಟೋವನ್ನು ಪೂರ್ವದ ಗೋಡೆಗೆ ಹಾಕೊಳ್ಳೋದ್ರಿಂದ ನಿಮ್ಮ ಗಂಡ ಹೆಂಡ್ತಿರ ಬಾಂಡಿಂಗ್ ಜಾಸ್ತಿ ಆಗುತ್ತೆ, ಗಟ್ಟಿ ಆಗುತ್ತೆ. ಅದರಿಂದ ಪೂರ್ವದ ಗೋಡೆಗೆ ನಿಮ್ಮ ಫ್ಯಾಮಿಲಿ ಫೋಟೋ ಹಾಕೋಬೋದು. ಮತ್ತು ಮಲ್ಕೊಳ್ಳೋ ರೂಮಲ್ಲಿ ಜಾಸ್ತಿ ಫೋಟೋಗಳೆಲ್ಲ, ದೇವ್ರ ಫೋಟೋಗಳೆಲ್ಲ ಹಾಕೋಬೇಡಿ.
ಅದು ಬಿಟ್ಟರೆ
ಯಾಕಂದರೆ ನಾವು ಏನು ಹೇಳ್ತೀವಿ ಅಂದರೆ, ದೇವ್ರ ಮನೇಲಿ ಪೂಜೆ ಮಾಡಬೇಕು, ಅಡುಗೆ ಮನೇಲಿ ಅಡುಗೆ ಮಾಡಬೇಕು, ನೀವು ರೂಮಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ಆ ಜಾಗದಲ್ಲಿ ಇದು, ಈ ಜಾಗದಲ್ಲಿ ಅದು ಮಾಡಬಾರ್ದು. ನೀವು ಯಾವಾಗ ಅತಿ ಹೆಚ್ಚು ದೇವ್ರ ಫೋಟೋ ನೋಡ್ತೀರೋ, ಅಯ್ಯೋ ದೇವ್ರ ಕಡೆ ಕಾಲು ಹಾಕೊಂಡಿದ್ದೀನಿ, ಮತ್ತು ತುಂಬ ಪ್ರೈವೇಸಿ ಟೈಮ್ ಇರುತ್ತೆ, ಆ ಟೈಮಲ್ಲಿ ಅಯ್ಯೋ ದೇವ್ರಿದೆ, ಈ ಥರ ಇದ್ದಾಗ ಏನಾಗುತ್ತೆ, ಅನ್ ಅಬ್ಸೆಂಟ್ ಮೈಂಡ್ ಆಗುತ್ತೆ, ಬೇರೆ ಕಡೆ ಮೂಡೋಗುತ್ತೆ.
ಹ್ಞೂ
ಆಗ ನೀವು ಹ್ಯಾಪಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹೆಚ್ಚು ದೇವ್ರ ಫೋಟೋಗಳನ್ನು ಬಳಸೋದು ಬೇಡ.
ಗಡಿಯಾರ ಮತ್ತು ಕ್ಯಾಲೆಂಡರು.
ಆ್ಯಕ್ಚುಲಿ ಗಡಿಯಾರ ಓಕೆ, not problem, but ಗಡಿಯಾರ ತುಂಬ ಕಾಣೋ ಥರ ಅಥವಾ ತಲೆಯ ಮೇಲೆ ಹಾಕೊಳ್ಳೋದು ಬೇಡ. ಗಡಿಯಾರ ಆದಷ್ಟು ಹಾಲಲ್ಲಿದ್ದರೆ ಒಳ್ಳೆಯದು.